ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ದಿನಾಂಕ 3ನೇ ತಾರೀಕು ಆಗ್ನೇಯ ಶಿಕ್ಷಕರ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಡಿಟಿ ಶ್ರೀನಿವಾಸ್ ಅವರು ಸ್ಪರ್ಧೆ ಮಾಡಿದ್ದು, ನಿನ್ನೆ ರಾತ್ರಿ, ನಿನ್ನೆ ಬೆಳಗ್ಗೆಯಿಂದ ಮತ ಎಣಿಕೆ ಪ್ರಾರಂಭವಾಗಿ ನಿನ್ನೆ ರಾತ್ರಿ 2 ಗಂಟೆಗೆ ಡಿಟಿ ಶ್ರೀನಿವಾಸ್ ಅವರು ಜಯಶೀಲರಾಗಿದ್ದಾರೆ ಅಂತ ಎಂಬುದಾಗಿ ಘೋಷಣೆ ಆಗಿದ್ದಕ್ಕೋಸ್ಕರ ಈ ದಿವಸ ನಾವೆಲ್ಲ ಇಲ್ಲಿ ಬಂಗಾರಪೇಟೆ ಕುವೆಂಪು ವೃತ್ತದಲ್ಲಿ ನಾವೆಲ್ಲ ಕಾಂಗ್ರೆಸ್ ಪಕ್ಷ ಎಲ್ಲ ಮುಖಂಡರು ಮತ್ತು ಈ ಸಂದರ್ಭದಲ್ಲಿ ಸೇರಿ ನಮ್ಮ ಜಯವನ್ನ ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಶಾಸಕರು ಕಾರಣಾಂತರಗಳಿಂದ ಬೆಂಗಳೂರಿಗೆ ಹೋಗ್ಬೇಕಾಗಿ ಬಂದಿರೋದ್ರಿಂದ ಅವರು ಈ ಸಂದರ್ಭದಲ್ಲಿ ಇಲ್ಲ. ಅವರ ಒಂದು ಉಸ್ತುವಾರಿಕೆಯಲ್ಲಿ ಈ ದಿವಸ ಬಂಗಾರಪೇಟೆಯ ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಅಭಿಮಾನಿಗಳೆಲ್ಲರೂ ಕೂಡ ಈ ಒಂದು ಜಯವನ್ನು ನಾವು ಇಲ್ಲಿ ಆಚರಣೆ ಮಾಡೋದಕ್ಕೆ ಇಲ್ಲಿ ಸೇರಿದ್ದೇವೆ. ತಮಗೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ. ಈ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಮತಗಳನ್ನು ಪಡೆದು ಜಯಶೀಲರಾಗುವಂತ ಡಿಟಿ ಶ್ರೀನಿವಾಸ್ ಅವರನ್ನ ನಾವೆಲ್ಲರೂ ಕೂಡ ಅಭಿನಂದಿಸ್ತಾ ಇದ್ದೇವೆ.
ಕಾಂಗ್ರೆಸ್ ಪಕ್ಷದಿಂದ 5 ಜಿಲ್ಲೆಗಳಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಡಿಟಿ ಶ್ರೀನಿವಾಸ್ ಅವರು ಸುಮಾರು 2000 ಚಿಲ್ಲರೆ ಮತಗಳಿಂದ ಜೈಬೇರಿಯನ್ನು ಬಾರಿಸಿರ್ತಾರೆ. ಅದರ ಸಲುವಾಗಿ ಇವತ್ತು ನಾವು ಈ ಒಂದು ಸಭೆಯಲ್ಲಿ ನಮ್ಮ ಶಾಸಕರು ಇರಬೇಕಾಗಿತ್ತು. ಕಾರಣಾಂತರಗಳಿಂದ ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಬರೋದ್ರಿಂದ ಅವರು ನಮಗೆ ಆಹ್ವಾನವನ್ನು ಕೊಟ್ಟು, ನೀವು ಒಂದು ಈ ಚುನಾವಣೆಯ ಪ್ರಯುಕ್ತ ವಿಜಯೋತ್ಸವವನ್ನು ಆಚರಣೆ ಮಾಡಿ, ಎಲ್ಲ ಮುಖಂಡರು, ಪಕ್ಷದ ಮುಖಂಡರು ಎಲ್ಲ ಸೇರ್ಕೊಂಡು ಅಂತೇಳಿ ಇವತ್ತು ನಮಗೆ ಅವರು ತಿಳಿಸಿದ್ರಿಂದ ನಾವು ಈ ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ವಿಜಯೋತ್ಸವದ ಸಂದರ್ಭದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿಗೆ ನನ್ನ ಶುಭಾಶಯಗಳನ್ನು ತಿಳಿಸುತ್ತಾ, ಬಂಧುಗಳೇ, ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ 5 ಜಿಲ್ಲೆಗಳು ತುಮಕೂರು, ಚಿತ್ರದುರ್ಗ, ಕೋಲಾರ, ದಾವಣಗೆರೆ ಈ ಜಿಲ್ಲೆಗಳಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಅಭ್ಯರ್ಥಿಯವರು 2300 ಮತಗಳನ್ನು ಪಡೆದು ಅತ್ಯಧಿಕ ಜಯಶೀಲರಾಗಿರ್ತಾರೆ. ಅವರಿಗೆ ಪರವಾಗಿ ನಾನು ಇವತ್ತು ಬಂಗಾರಪೇಟೆ ಕ್ಷೇತ್ರದ ಎಲ್ಲ ಶಿಕ್ಷಕರ ಬಂಧುಗಳಿಗೆ ನಾವು ಗೋದಿಕೋಟೆ ಬ್ಲಾಕು ಮತ್ತು ಬಂಗಾರಪೇಟೆ ಬ್ಲಾಕು ಮತ್ತು ನಗರ ಬ್ಲಾಕು ಮತ್ತು ನಮ್ಮ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ನಾನು ಇವತ್ತು ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಅಭ್ಯರ್ಥಿಯ ಪರವಾಗಿ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಜೈ ಎಸ್.ಎನ್. ನಾರಾಯಣ ಸ್ವಾಮಿ, ಜೈ ಡಿ.ಟಿ. ಶ್ರೀನಿವಾಸ್ ಅವರಿಗೆ. ಬಂಧುಗಳೇ, ಏನ್ ಈ ದಿನ ನಿನ್ನೆ ತಾನೇ MLC election counting ಮುಗೀತು. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದಂಥ ಡಿ.ಟಿ. ಶ್ರೀನಣ್ಣ ಅವರು ಸುಮಾರು 1830 ಮತಗಳ ಅಂತರದಿಂದ ಬಿಜೆಪಿ ಅಭ್ಯರ್ಥಿಯನ್ನ ಸೋಲಿಸಿ ಇವತ್ತು ಜಯಶೀಲರಾಗಿದ್ದಾರೆ ಅಂತ ಹೇಳಲಿಕ್ಕೆ ನಾವು ಖುಷಿ ಪಡ್ತಾ ಇದ್ದೇವೆ. ಹಾಗೇನೆ ಆ ಒಂದು ಚುನಾವಣೆ 3ನೇ ತಾರೀಕು ನಡೆದಿದ್ದ ದಿವಸ ನಮ್ಮ ಜನಪ್ರಿಯ ಶಾಸಕರಾದಂಥ ಎಸ್.ಎನ್. ನಾರಾಯಣ ಸ್ವಾಮಿ ಅವರು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆ ತನಕ ಬೂತಲ್ಲಿ ನಿಂತು ಎಲ್ಲ ಶಿಕ್ಷಕರ ಮನವನ್ನೊಲಿಸಿ ಸುಮಾರು 435 ಓಟುಗಳಲ್ಲಿ ಮತಗಳಲ್ಲಿ ಸುಮಾರು 400 ಮತಗಳನ್ನು ಬಂಗಾರಪೇಟೆಯಿಂದ ಕೊಡಿಸೋದ್ರ ಮುಖಾಂತರ ಈ ಒಂದು ಗೆಲುವಿಗೆ ಎಸ್.ಎನ್. ನಾರಾಯಣ ಸ್ವಾಮಿ ಅವರು ಕಾರಣಕರ್ತರಾಗಿದ್ದಾರೆ ಅನ್ನೋದಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ಶಿಕ್ಷಕರಾದಂಥ ಹೈಸ್ಕೂಲ್ನ ಪ್ರಾಂಶುಪಾಲರಾದಂಥ ಶಂಕರೇಗೌಡರು ಮತ್ತು ಅವರ ತಂಡ, ಚೌಡರೆಡ್ಡಿ ಅವರು, ಎಲ್ಲ ಶಿಕ್ಷಕರು ಮತ್ತು ನಮ್ಮ ಕಾಂಗ್ರೆಸ್ನ ಎಲ್ಲ ಬ್ಲಾಕಿನ ಅಧ್ಯಕ್ಷರುಗಳು ಕೂಡ, ಪುರಸಭಾ ಸದಸ್ಯರು ಎಲ್ಲರನ್ನೂ ಒಟ್ಟುಗೂಡಿ ಎಲ್ಲ ಕಾಂಗ್ರೆಸ್ ಪಕ್ಷದ ಜನಪ್ರತಿನಿಧಿಗಳು ಕೂಡ ತುಂಬಾ ಬೂತಲ್ಲಿ ನಿಂತು ಕೆಲಸ ಮಾಡಿ ಬಿಜೆಪಿಗೆ ಬೋಣಿ ಮಾಡದೆ ಒಂದೇ ಒಂದು ಶಿಕ್ಷಕರು ಬಿಜೆಪಿ ಟೇಬಲ್ಗೆ ಹೋಗದೆ ಇರೋಂಗೆ ನೋಡಿಕೊಂಡು ಬಂಗಾರಪೇಟೆಯಿಂದ ಅತ್ಯಧಿಕ ಮತಗಳನ್ನು ಕೊಟ್ಟು ಡಿ.ಟಿ. ಶ್ರೀನಿವಾಸ್ ಅವರ ಗೆಲುವಿಗೆ ಬಂಗಾರಪೇಟೆಯು ಕಾರಣವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮೊನ್ನೆ ಲೋಕಸಭೆ ಎಲೆಕ್ಷನ್ ನಡೀತು. 253 ಬೂತ್ಗಳಲ್ಲೂ ಕೂಡ, 53 ಬೂತ್ಗಳಲ್ಲೂ ಕೂಡ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೆಲಸ ಮಾಡಿದ್ರು. ಆದರೆ ನಮ್ಮ ಅಭ್ಯರ್ಥಿಯಾದಂಥ ಗೌತಮ್ರವರು ಔಟ್ ಆಫ್ ಕ್ಯಾಂಡಿಡೇಟ್ ಆಗಿರೋದ್ರಿಂದ, ಸಮಯಾಭಾವದ ಕಡಿಮೆ ಇರೋದ್ರಿಂದ, ಲಾಸ್ಟ್ ಗಳಿಗೆಯಲ್ಲಿ ಅವರನ್ನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ರಿಂದ ನಮಗೆ ಸಮಯದ ಅವಕಾಶ ಕಡಿಮೆ ಇತ್ತು. ಹೊಸ ಕ್ಯಾಂಡಿಡೇಟು ಮತ್ತು ಈ ಬಿಜೆಪಿ ಮತ್ತು ಜೆಡಿಎಸ್ ಇಬ್ಬರೂ ಕೂಡ ನಾವು ಒಂದು ಪಕ್ಷದ ಮೇಲೆ ಬಂದಿದ್ದು, ಅದು ಕೂಡ ವ್ಯತಿರಿಕ್ತ ಪರಿಣಾಮ ಬೀರ್ತು. ಮತ್ತೆ ರಾಜ್ಯದ್ದು ಕೂಡ ಕೆಲಸ ಮಾಡ್ತು. ಅದನ್ನ ಬಿಟ್ಟು ಇಲ್ಲಿರ್ತಕ್ಕಂಥ ಬಿಜೆಪಿ ಅವರು ಮೀಸೆಗಳು ತಿರುವುದಾಗ್ಲಿ, ಚಪ್ಪ ಇದೇನೋ ವಿಜಯೋತ್ಸವ ಆಚರಿಸ್ಕೊಳ್ಳೋದ್ರಲ್ಲ ಅರ್ಥ ಇಲ್ಲ. ಕಾರಣ ಇಷ್ಟೇ, ಕಾಂಗ್ರೆಸ್ ಪಾರ್ಟಿ ಲೀಡರ್ಗಿಂತ ಅವ್ರೇನ್ ಬೂತ್ಗಳಲ್ಲಿ ಕೆಲಸ ಮಾಡಲಿಲ್ಲ. ಅವರು ಮಲ್ಲೇಶ್ ಬಾಬು ಅವರು ಎರಡು ಸಲ ಸೋತಿರೋದು ಒಂದು ಅನುಕಂಪದಿಂದ ಈ ಬೂತ್ಗಳಲ್ಲಿ ಲೀಡ್ ಬಂತೆ ಹೊರತು ಬೇರೆ ಯಾವುದೇ ಕಾರಣ ಅಲ್ಲ. ಬಿಜೆಪಿ ಅವರು ಮತ್ತು ಕಾಂಗ್ರೆಸ್ ಅವರು, ಇದು ಜೆಡಿಎಸ್ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಈ ಒಂದು ಗೆಲುವು ನಿಮ್ಮದು ಶಾಶ್ವತ ಅಲ್ಲ. ಮುಂದೆ ಬರುವ ಎಲ್ಲ ಚುನಾವಣೆಗಳಲ್ಲೂ ಕೂಡ ಕಾಂಗ್ರೆಸ್ ಈ ಕ್ಷೇತ್ರದಲ್ಲಿ ಜೈಬೇರಿಯನ್ನು ಬೀರ್ತದೆ. ಲೋಕಲ್ ಬಾಡಿ ಎಲೆಕ್ಷನ್ಸ್ ಏನಿದೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮುನ್ಸಿಪಲ್ ಅಧ್ಯಕ್ಷರು ಎಲ್ಲ ಕೂಡ ಕಾಂಗ್ರೆಸ್ ಪಕ್ಷವನ್ನೇ ಪ್ರತಿನಿಧಿಸ್ತದೆ, ಜೈಬೇರಿ ಬೀಳ್ತದೆ. ಇದನ್ನ ನಾವು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ಧೃತಿ ಕೆಡಬೇಕಾಗಿಲ್ಲ. ಎಲ್ಲರನ್ನೂ ಕೂಡ ಸಭೆ ಕರೆದು ಅವರಿಗೆ ಒಂದು ಉತ್ಸಾಹ, ಪ್ರೋತ್ಸಾಹ ನೀಡೋ ನಿಟ್ಟಿನಲ್ಲಿ ಸಭೆಯನ್ನು ಮಾಡ್ತೀವಿ. ಅದು ಶಾಸಕರ ನೇತೃತ್ವದಲ್ಲಿ. ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದಲ್ಲಿ ಆಡಳಿತದಲ್ಲಿದೆ. ಏನು ಎಸ್.ಎನ್. ನಾರಾಯಣ ಸ್ವಾಮಿ ಅವರು ಇರೋ ಬಲಿಷ್ಠ, ಅವರದೇ ಆದ ಬೆಂಬಲಿಗರ ಪಡೆ ಇದೆ. ಯಾರು ಎದೆಗುಂದಬೇಕಾಗಿಲ್ಲ ಅನ್ನೋ ಮಾತನ್ನು ಹೇಳ್ತಾ, ಇನ್ನೊಮ್ಮೆ ಡಿ.ಟಿ. ಶ್ರೀನಿವಾಸರವರಿಗೆ ಶುಭಾಶಯಗಳನ್ನು ಕೋರ್ತಾ, ಡಿ.ಟಿ. ಶ್ರೀನಿವಾಸರವರಿಗೆ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ಚುನಾವಣೆಯಲ್ಲಿ, MLC ಚುನಾವಣೆಯಲ್ಲಿ ಕಷ್ಟಪಟ್ಟು ಮತ ಹಾಕಿದಂತ ಎಲ್ಲ ಶಿಕ್ಷಕರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.